ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಅನ್ನೋದು ವ್ಯಕ್ತಿತ್ವದ ಆಟ ಅಂತಾರಲ್ಲ, ಈ ಮಾತು 100ಕ್ಕೆ 100 ಸತ್ಯ. ಯಾಕಂದ್ರೆ ಇಲ್ಲಿ ಯಾರು ಯಾರನ್ನು ಗೆಲ್ಲಿಸೋದಕ್ಕೆ ಬಂದಿಲ್ಲ, ಯಾರ್ಯಾರಿಗೂ ಸಂಬಂಧಿಗಳಲ್ಲ. Bigg boss ಮನೆಗೆ ಬರೋದಕ್ಕೂ ಮೊದಲು ಹಲವರಿಗೆ ಕೆಲವರ ಪರಿಚಯವೇ ಇರಲ್ಲ. ಇಲ್ಲಿ ಬಂದ ಮೇಲೆ ಎಲ್ಲ ಸಂಬಂಧ ಹುಟ್ಕೊಳ್ಳೋದು. ಆಟ ಆಡೋದಕ್ಕೆ ಬಂದಿದ್ದೀನಿ ಅನ್ನೋದನ್ನ ಮರೆತು ಸಂಬಂಧ ಬೆಳೆಸ್ಕೊಳ್ಳೋದಕ್ಕೆ ನಿಲ್ತಾರೆ. ಎಷ್ಟು ವರ್ಷ ಸ್ನೇಹ ಪ್ರೀತಿ ಅನ್ನೋ ಸಂಬಂಧ ಬೆಳೀತಾ ಇತ್ತು. ಆದರೆ ಈ ಬಾರಿ ಅದಕ್ಕಿಂತ ಒಂದು ಕೈ ಮುಂದೆ ಹೋಗಿ ಅಣ್ಣ ತಂಗಿ ಅನ್ನೋ ಸಂಬಂಧವು ಹುಡ್ಕೊಂಡ್ಬಿಡ್ತು. Bigg boss ಕೊಟ್ಟ ಅಣ್ಣ ಅಂತ ಚೈತ್ರ ಹಾಡಿ ಹೊಗಳಿದ್ರೆ, ದೇವರು ಕೊಟ್ಟ ತಂಗಿ ಅಂತ ಶಿಶಿರ್ ಹೇಳಿದ್ದೇ ಹೇಳಿದ್ದು. ಆದ್ರೆ ಈ ಅಣ್ಣ ತಂಗಿ ಅನ್ನೋ ಸಂಬಂಧಕ್ಕೆ ಬಿದ್ದವರು 60 ದಿನಕ್ಕೆ Bigg boss ಮನೆ ಖಾಲಿ ಮಾಡಿದ್ರು. ಅದು ಬೇರೆ ಪ್ರಶ್ನೆ ಬಿಡಿ. ಅದರಲ್ಲೂ ಅಣ್ಣ ಅಣ್ಣ ಅಂದವರೇ ಈ ಅಣ್ಣ ಅನ್ನೋ ಸ್ಥಾನಕ್ಕೆ ಅದೆಷ್ಟು ಬೆಲೆ ಕೊಟ್ರು ಅನ್ನೋದನ್ನ ಶಿಶಿರ್ ಮನೆಗೆ ಹೋಗಿ ಟಿವಿ ನೋಡಿದ್ಮೇಲೆ ಅರ್ಥ ಮಾಡ್ಕೊಂಡಿರ್ತಾರೆ. ಈ ಬಗ್ಗೆ ಜಾಸ್ತಿ ಬಿಡಿಸಿ ಹೇಳೋದಿಕ್ ಹೋಗಲ್ಲ. ಎಷ್ಟೋ ದಿನ ಸಂಬಂಧ ಕಟ್ಕೊಂಡು ಸಂಬಂಧದ ನೆರಳಲ್ಲಿ ಇದ್ದವರೆಲ್ಲ ಈಗ ಅಸಲಿ ಮುಖ ತೋರ್ಸೋದಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ಇದೇ ಹೊತ್ತಲ್ಲೇ ಬಿಗ್ ಬಾಸ್ನ ಅಸಲಿ ಆಟ ಸಹ ಶುರುವಾಗಿದೆ. ಕೊನೆ ವಾರದ TRPಯನ್ನೆಲ್ಲ ಲೆಕ್ಕ ಹಾಕೊಂಡು ಮಧ್ಯರಾತ್ರಿಯ ಹೈಡ್ರಾಮಾ ಶುರು ಮಾಡಿದ್ದಾರೆ. ಆತ್ಮೀಯರೇ, ಈ ಬಾರಿಯ Bigg boss ಶುರುವಾದಾಗಲೇ ಒಂದಿಷ್ಟು ಚರ್ಚೆಗಳು ಕಾಡಿದ್ವು. 11ನೇ ಸೀಸನ್ ಹಲವಾರು ಪ್ರಶ್ನೆಗಳನ್ನ ಹುಟ್ಟು ಹಾಕಿತ್ತು. ಯಾಕಂದ್ರೆ ಈ ಹಿಂದೆ ಇದ್ದ ಬಹುತೇಕ ನಿಯಮಗಳನ್ನ ಗಾಳಿಗೆ ತೂರಲಾಗಿತ್ತು. ಅದರಲ್ಲೂ ಲಾಯರ್ ಜಗದೀಶ್ ಈ Bigg boss ಶೋನೇ ಕೊಂಡ್ಕೊಳ್ತೀನಿ, ಕಲರ್ಸ್ ಕನ್ನಡದ ಕಾರ್ಯಕ್ರಮವನ್ನೇ ಬ್ಯಾನ್ ಮಾಡ್ತೀನಿ ಅಂದ್ರು. ಸುದೀಪ್ ಬಗ್ಗೆಯೂ ಮಾತನಾಡಿದ್ರು. ಆದ್ರೆ ಇದ್ಯಾವುದಕ್ಕೂ ಉತ್ತರ ಕೊಡ್ಲಿಲ್ಲ. ಜಗದೀಶ್ ಆಡಿದ್ದೇ ಆಟವಾಗಿ ಹೋಯ್ತು. ಮಾತು ಮಾತಿಗೂ ರೂಲ್ಸ್ ಬ್ರೇಕ್ ಮಾಡ್ತಾ ಇದ್ದ ಜಗದೀಶ್ರನ್ನ ಕೊನೆ ಗಳಿಗೆಯಲ್ಲಿ ಹೊರಹಾಕಿದ್ದು ಬಿಟ್ರೆ ಅವರನ್ನ ಕಂಟ್ರೋಲ್ ಮಾಡೋ ಕೆಲಸವನ್ನೂ ಮಾಡಿಲ್ಲ. ಈ ರೂಲ್ಸ್ ಫಾಲೋ ಮಾಡಲೇಬೇಕು ಅನ್ನೋ ತಾಕೀತನ್ನು ಮಾಡಲಿಲ್ಲ. ಯಾಕಂದ್ರೆ ಲಾಯರ್ ಜಗದೀಶ್ Bigg boss ಪಾಲಿಗೆ ಚಿನ್ನದ ಮೊಟ್ಟೆ ಆಗಿದ್ರು, ಒಳ್ಳೆ TRP content ಆಗಿದ್ರು. ಹೀಗಾಗಿ ರೂಲ್ಸ್ಗಳೆಲ್ಲ ಸೂತ್ರಕ್ಕಿಂತ ಗಾಳಿಪಟದಂತೆ ಆಗಿದ್ವು. ಇದಾದ ಮೇಲೆ ಮೇಯ್ನ್ ಆಗಿ ಕನ್ನಡದ ಕಗ್ಗೊಲೆ. ಈ ಹಿಂದಿನ ಸೀಸನ್ಗಳಲ್ಲಿ ಕನ್ನಡದಲ್ಲೇ ಜಾಸ್ತಿ ಮಾತನಾಡಬೇಕಿತ್ತು, ಇಂಗ್ಲಿಷ್ನಲ್ಲಿ ಜಾಸ್ತಿ ಮಾತನಾಡಿದ್ರೆ ಎಚ್ಚರಿಕೆ ಕೊಡ್ತಾ ಇದ್ರು. ಆದ್ರೆ ಈ ಬಾರಿ ಕನ್ನಡಕ್ಕೆ ಬೆಲೆಯೇ ಇಲ್ಲದಂತಾಯಿತು. ಕನ್ನಡ ಮಾತಾಡಿ ಅಂತ ಒಂದೆರಡು ಬಾರಿ ಹೇಳಿದ್ದು ಬಿಟ್ರೆ Bigg boss ಕೂಡ ಕನ್ನಡದ ಬಗ್ಗೆ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಆತ್ಮೀಯರೇ, ಇನ್ನು ಎಲಿಮಿನೇಷನ್ ವಿಷಯಕ್ಕೆ ಬರೋದಾದ್ರೆ ಎಲಿಮಿನೇಷನ್ ಅಲ್ಲಿ ಈ ಬಾರಿ ನಡೆದಷ್ಟು ಹೈ ಡ್ರಾಮಾ ಹಿಂದೆಂದೂ ಆಗಿಲ್ಲ. ಮೂವರನ್ನ ಮನೆ ಬಾಗಿಲವರೆಗೆ ಕಳಿಸಿ ವಾಪಸ್ ಕರ್ಸ್ಕೊಂಡಿದ್ದಾರೆ. ತ್ರಿವಿಕ್ರಮ್ರನ್ನ ಹೊರಗೆ ಕಳಿಸಿದ್ರು ಅಂತ ಎಲ್ಲರೂ ಮಾತನಾಡ್ಕೊಂಡಾಗ್ಲೇ ಮತ್ತೆ ಕಮ್ ಬ್ಯಾಕ್ ಮಾಡಿಸಿದ್ರು. ಅಷ್ಟೇ ಅಲ್ಲ, ಈ 5 ವಾರ ಎಲಿಮಿನೇಷನ್ ಪ್ರಕ್ರಿಯೆ ನಡೆದಿಲ್ಲ. ಇದು ಕನ್ನಡದ Bigg boss ಇತಿಹಾಸದಲ್ಲೇ ಮೊದಲು ಅನ್ನಬೇಕು. ಯಾಕಂದ್ರೆ ಈ ಹಿಂದಿನ ಸೀಸನ್ಗಳಲ್ಲೇ 2 ವಾರ ಮಾತ್ರ ಎಲಿಮಿನೇಷನ್ ಇಂದ ಪಾರ್ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ 5 ವಾರ ಎಲಿಮಿನೇಷನ್ ಮಾಡಲಿಲ್ಲ. ಅಂದ್ರೆ 5 ವಾರದಲ್ಲಿ ಮನೆಗೆ ಹೋಗಬೇಕಿದ್ದ 5 ಸ್ಪರ್ಧಿಗಳನ್ನ ಸೇವ್ ಮಾಡಿಕೊಂಡು ಆಟ ಆಡಿದ್ರು. ಹೀಗೆ ತಮಗೆ ಬೇಕಾದಂತೆ ಕಾಲ ಕಾಲಕ್ಕೆ TRPಗೆ ತಕ್ಕಂತೆ ಸಿಕ್ಕಾಪಟ್ಟೆ ಬದಲಾವಣೆ ತಂದಿದ್ದಾರೆ. ಈಗ ಕೊನೆ ಹಂತಕ್ಕೆ ಬಂದ್ರು ಬಿಗ್ ಬಾಸ್ನ ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳು ಮಾತ್ರ ಕಮ್ಮಿ ಆಗಿಲ್ಲ.
ಯಾಕಂದ್ರೆ Bigg boss ಮುಗಿಯೋದಕ್ಕೆ ಇನ್ನೂ 2-3 ವಾರ ಬಾಕಿ ಇದೆ. ಸದ್ಯ Bigg boss ನಲ್ಲಿರೋದು 10 ಸ್ಪರ್ಧಿಗಳು. ಹೀಗಾಗಿ 2 ವಾರದಲ್ಲಿ 5 ಸ್ಪರ್ಧಿಗಳನ್ನ ಹೊರಗೆ ಕಳಿಸಬೇಕಿದೆ. ಇದು ಇಷ್ಟು ವರ್ಷ ನಡ್ಕೊಂಡು ಬಂದಿದ್ದ ಆಟದ ವೈಖರಿ. ಆದ್ರೆ ಈ ಬಾರಿ ಈ ರೀತಿ ಆಟ ನಡೆಯೋದು ಡೌಟೇ ಬಿಡಿ. ಆತ್ಮೀಯರೇ, ಈ ವಾರದ ಮಧ್ಯದಲ್ಲೇ ಅಂದ್ರೆ ಇವತ್ತು ಅಥವಾ ನಾಳೆ ಮಿಡ್ ನೈಟ್ ಎಲಿಮಿನೇಷನ್ ನಡಿಬೇಕಿತ್ತು. ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಈ ಬಾರಿ ಇಬ್ರು ಸ್ಪರ್ಧಿಗಳು ಹೊರ ಹೋಗಬೇಕಿತ್ತು. ಆದ್ರೆ ಈ ವಾರ ಅದ್ಯಾವುದೂ ಆಗಲ್ಲ ಬಿಡಿ. ಇರೋ 3 ವಾರವೂ TRP ಬೇಟೆ ಆಡೋದಕ್ಕೆ Bigg boss ಟೀಮ್ ಪ್ಲಾನ್ ಮಾಡಿದಂತೆ ಕಾಣ್ತಾ ಇದೆ. ಮಿಡ್ ನೈಟ್ ಎಲಿಮಿನೇಷನ್ ಮಾಡಿ ಇಬ್ಬರನ್ನ ಹೊರ ಹಾಕಿದ್ರೆ Bigg boss ಮನೆ ಡಲ್ ಹೊಡೆಯೋದಕ್ಕೆ ಶುರುವಾಗುತ್ತೆ. ಈಗಿರೋ ಕಿಚ್ಚು ಮುಂದೆ ಇರುತ್ತಾ ಅಂತ ಹೇಳೋದಿಕ್ಕಾಗಲ್ಲ. ಹೀಗಾಗಿ ಮಿಡ್ ನೈಟ್ ಎಲಿಮಿನೇಷನ್ ಹೈಡ್ರಾಮವನ್ನ ಈ ವಾರವೂ ಕೈಬಿಟ್ಟಿದ್ದಾರೆ. ಅಲ್ಲದೆ ಈ ವಾರ Bigg boss ರೆಸ್ಟೋರೆಂಟ್ ಅನ್ನೋ ಕಾನ್ಸೆಪ್ಟ್ ಕೊಟ್ಟು ಅವರವರ ಮಧ್ಯೆಯೇ ಬೆಂಕಿ ಹಚ್ಚೋ ಕೆಲಸ ಮಾಡ್ತಿದ್ದಾರೆ. ಹೀಗಾಗಿ ಇಡೀ ವಾರ Bigg boss ಮನೆ ಹೊತ್ತಿ ಉರಿಯೋದ್ರಲ್ಲಿ ಡೌಟ್ ಇಲ್ಲ. ಒಂದು ವೇಳೆ ಇದೇ ಹೊತ್ತಲ್ಲೇ ಮಧ್ಯರಾತ್ರಿ ಎಲಿಮಿನೇಷನ್ ಮಾಡಿದ್ರೆ ಯಾವುದಾದ್ರೂ ಒಂದು ತಂಡಕ್ಕೆ ಹೊಡೆತ ಬೀಳೋದು ಖಾಯಂ. ಹೀಗಾಗಿ ಮುಂದಿನ ವಾರ ಮಿಡ್ ನೈಟ್ ಹೈಡ್ರಾಮಾ ನಡೆಯೋದು ಪಕ್ಕಾ ಅನ್ನೋ ಮಾಹಿತಿ ಹೊರಬಿದ್ದಿದೆ. ಅದರಲ್ಲೂ ಮುಂದಿನ ವಾರ ಮಾಡಿದ್ರೆ Bigg boss ಮುಗಿಯೋದಕ್ಕೆ ಜಸ್ಟ್ 10 ದಿನ ಮಾತ್ರ ಬಾಕಿ ಉಳಿದಿರುತ್ತೆ. ಹೀಗಾಗಿ ಎಲಿಮಿನೇಷನ್ನಿಂದ ಆಟಕ್ಕೂ ಹೊಡೆತ ಬೀಳಲ್ಲ, TRPಗೂ ಪೆಟ್ಟಾಗಲ್ಲ ಅನ್ನೋ ಪ್ಲಾನ್ನ Bigg boss ಟೀಮ್ ಮಾಡಿದೆ. ಆತ್ಮೀಯರೇ, Bigg boss ಈ ಬಾರಿಯಾದ ಹಲವಾರು ಬದಲಾವಣೆ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಅದರಲ್ಲೂ ಕನ್ನಡಕ್ಕೆ ಅಷ್ಟೊಂದು ಮಹತ್ವ ಕೊಡ್ತಿಲ್ಲ ಅನ್ನಿಸ್ತಿದ್ಯಾ? ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.